ಅವರೇನೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಬರೋಕೆ ಒಪ್ಕೊಂಡು ಉದ್ಘಾಟನೆ ಮಾಡ್ತಾರೆ. ಮತ್ತು ಆಶಯ ನುಡಿಗಳನ್ನ ಮತ್ತು ಅಭಿನಂದನಾ ನುಡಿ ಆಡಲಿಕ್ಕೆ ಡಾಕ್ಟರ್ HS ಅನುಪಮ ಅವರು, ಇನ್ನೊಬ್ಬರು ಕರ್ನಾಟಕದ ಒಬ್ಬ ಹೆಸರಾಂತ ಸಾಹಿತಿ ಮತ್ತು ವೈದ್ಯರು ಕೂಡ ಅವರು. ಮತ್ತು ಅವರು ಕೂಡ ಒಬ್ಬ ಚಳವಳಿಯ ಸಂಗಾತಿ. ಅವರು ಜನಪರವಾಗಿರ್ತಕ್ಕಂಥವ್ರು. ಅವರು ಅಭಿನಂದನಾ ನುಡಿಗಳಾಡಲಿಕ್ಕೆ ಆಡಲಿಕ್ಕೆ ಒಪ್ಕೊಂಡು ಬರ್ತಿದ್ದಾರೆ. ಮತ್ತು ಈ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು, ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಅವರು, ಮಹಾನಗರ ಪಾಲಿಕೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಚಂದ್ರೇಗೌಡರು ಎಲ್ಲರೂ ಕೂಡ ಆ ಕಾರ್ಯಕ್ರಮ ಉಪಸ್ಥಿತಿರ್ತಾರೆ. DC ಅವರು, CEO ಅವರು ಮತ್ತು SP ಅವರು ಎಲ್ಲರೂ ಉಪಸ್ಥಿತಿರ್ತಾರೆ. ಒಟ್ಟಾರೆಯಾಗಿ ಇಡೀ ಕಾರ್ಯಕ್ರಮವನ್ನು ಒಂದು ಸಾರ್ವಜನಿಕರು, ನಾಗರಿಕರು, ಸಂಘ ಸಂಸ್ಥೆಗಳು, ಜಿಲ್ಲಾಡಳಿತದ ಸಹಕಾರದ ಜೊತೆಗೆ ಮತ್ತು ಜನಪ್ರತಿನಿಧಿಗಳು ಒಳಗೊಂಡಂತೆ ಒಂದು ಸಂಭ್ರಮದಿಂದ ಅತ್ಯಂತ ಅಚ್ಚುಕಟ್ಟಾಗಿ ಒಂದು ಗಂಭೀರವಾಗಿರ್ತಕ್ಕಂಥ ಒಂದು ಸಂಭ್ರಮದ ಕಾರ್ಯಕ್ರಮ ನಡೆಸಬೇಕು ಅಂತ ಅನ್ಕೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರುಗಳು, ಪದಾಧಿಕಾರಿಗಳು, ಸಾಹಿತಿಗಳು ಮತ್ತು ಪ್ರಮುಖವಾಗಿ ವಿದ್ಯಾರ್ಥಿಗಳು, ಕನ್ನಡದ ಸಾಹಿತ್ಯದ ಅಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು, ನಾಗರಿಕರು, ಪತ್ರಕರ್ತರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋ ಮನವಿಯನ್ನು ಎಲ್ಲರ ಪರವಾಗಿ ಮಾತಾಡ್ತೀನಿ. ಉಳಿದ ವಿಷಯ ಅದಕ್ಕೆ ಕಾರಣ ಇರ್ತಕ್ಕಂಥವ್ರು ಭಾನು ಮುಷ್ತಾಕ್ ಅವರು. ಅವರು ನಮ್ಮ ಒಡನಾಡಿ, ನಮ್ಮ ಜಿಲ್ಲೆಯವರು, ನಮ್ಮ ಊರಿನವರು ಅನ್ನುವಂಥದ್ದು ನಾವೆಲ್ಲರೂ ಅತ್ಯಂತ ಹೆಚ್ಚು ಶ್ರಮ ಪಡಬೇಕಾಗ್ತಕ್ಕಂಥ ವಿಷಯ. ಹಾಗೇನೆ ಶ್ರೀಮತಿ ದೀಪಾ ಬಸ್ತಿ ಅವರು ಅವರ ಕೃತಿಗಳನ್ನು ಅತ್ಯಂತ ಸಮರ್ಥವಾಗಿ ಇಂಗ್ಲಿಷ್ ಭಾಷೆಗೆ ಅನುವಾದಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಸಿಗಲಿಕ್ಕೆ ಕಾರಣ ಆದಂಥ ದೀಪಾ ಬಸ್ತಿ ಅವರು. ಸೊ ಇವರೆಲ್ಲರೂ ಕೂಡ ಇವತ್ತು ಕನ್ನಡದ ಹಿರಿಮೆಯನ್ನು, ಕರ್ನಾಟಕದ ಹಿರಿಮೆಯನ್ನು ಬಹಳ ಎತ್ತರಕ್ಕೆ ತಗೊಂಡೋಗಿದ್ದಾರೆ. ಸೊ ಆ ಕಾರಣಕ್ಕೆ ಅವರನ್ನು ನಾವೆಲ್ಲರೂ ಕೂಡ ಸೇರಿ ಸಾರ್ವಜನಿಕವಾಗಿ ಅಭಿನಂದಿಸ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ಆ ಕಾರಣಕ್ಕೆ ನಾವು ಹಾಸನದಲ್ಲಿ ಎಲ್ಲ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಒಳಗೊಂಡಂತೆ ಜನಪರ ಸಂಘಟನೆಗಳು, ರೆಡ್ ಕ್ರಾಸ್ ಸಂಸ್ಥೆ, ಹಿರಿಯ ನಾಗರಿಕ ವೇದಿಕೆ, ಮತ್ತು ಪತ್ರಕರ್ತರ ಮಿತ್ರರು, ರೈತ ಸಂಘಟನೆ, ದಲಿತ ಸಂಘಟನೆ, ಕನ್ನಡಪರ ಸಂಘಟನೆಗಳು ಎಲ್ಲವೂ ಸೇರಿ ಒಂದು ಸಭೆ ಮಾಡಿ ಜೂನ್ 9ನೇ ತಾರೀಕು ಹಾಸನದಲ್ಲಿ ಒಂದು ದೊಡ್ಡ ಮಟ್ಟದ ನಾಗರಿಕ ಸನ್ಮಾನವನ್ನು ಮಾಡಬೇಕು ಅವರಿಗೆ ಅನ್ನೋಂಥದ್ದನ್ನ ನಾವೊಂದು ಆಲೋಚನೆ ಮಾಡಿ ತೀರ್ಮಾನ ಮಾಡಿದ್ದೇವೆ. ಜೂನ್ 9 ಸೋಮವಾರ ಕಲಾಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಬೆಳಗ್ಗೆ ಒಂದು ಕಲಾ ತಂಡಗಳ ಮೆರವಣಿಗೆ ಹೊರಡುತ್ತೆ. ಆನಂತರ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. ಆ ಸನ್ಮಾನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು, ಭಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿ ಬಂದ ನಂತರ ಪದೇ ಪದೇ ಇಂಟರ್ವ್ಯೂನಲ್ಲಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಂಡಾಯ ಸಾಹಿತ್ಯಕ್ಕೆ ಪ್ರೇರಣೆ ಕೊಟ್ಟವರು, ಸಾಹಿತಿಗಳು ಆಗಿರ್ತಕ್ಕಂಥ ಜನಪದ ಚಳವಳಿಯ ಒಡನಾಡಿಯಾಗಿರ್ತಕ್ಕಂಥ ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಅವರ ಕೃತಿಗೆ ಬೂಕರ್ ಪ್ರಶಸ್ತಿ ಲಭಿಸಿದೆ. ಸೊ ಇದು ಬಹಳ ಅತಿ ಮುಖ್ಯವಾದ ಘಟನೆ.
ಅವರ ಕೃತಿಗೆ ಶಾರ್ಟ್ ಲಿಸ್ಟ್ ಆದಾಗಲೇ ನಾವೆಲ್ಲರೂ ಕೂಡ ಸಂಭ್ರಮ ಪಟ್ಟಿದ್ವಿ. ಕನ್ನಡಕ್ಕೆ ಸಿಗ್ತಕ್ಕಂಥ ಒಂದು ಮೊದಲ ಗೌರವ ಅಂತ. ಭಾರತಕ್ಕೆ, ಅದರಲ್ಲೂ ಪ್ರಮುಖವಾಗಿ ಭಾರತದ ಒಂದು ಪ್ರಾದೇಶಿಕ ಭಾಷೆಗೆ ಸಿಗ್ತಾ ಇರ್ತಕ್ಕಂಥ ಮೊದಲ ಗೌರವ ಇದು. ಇದುವರೆಗೆ ಇಂಗ್ಲೀಷ್ ಕೃತಿಗಳಿಗೆ ಸಿಗ್ತಾ ಇತ್ತು. ಅರುಂಧತಿ ರಾಯ್ ಅವರಿಗೆ ಇಂಗ್ಲೀಷ್ ಕೃತಿ ಸಿಕ್ಕಿತ್ತು, ಅರವಿಂದ ಅಡಿಗಾರು ಸಿಕ್ಕಿತ್ತು. ಒಂದು ಪ್ರಾದೇಶಿಕ ಭಾಷೆಗೆ ಮನ್ನಣೆ ಸಿಕ್ಕಿರ್ತಕ್ಕಂಥ ಬಹಳ ಮುಖ್ಯವಾದ ಸಂಗತಿ. ಇವತ್ತು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಬಗ್ಗೆ ಹಲವಾರು ದಾಳಿಗಳಿದ್ದಾವೆ, ಹಲವಾರು ಸಮಸ್ಯೆಗಳಿದ್ದಾವೆ. ಮತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ಕನ್ನಡವನ್ನೇ ಸಂಪೂರ್ಣವಾಗಿ ಭಾಷೆಯನ್ನು ಹತ್ತಿಕ್ತಕ್ಕಂಥ ಕೆಲಸ ನಡೆಯುವ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಭಾಷೆಗೆ ಒಂದು ಮನ್ನಣೆ ಸಿಗೋದಿಲ್ಲ ಬಹಳ.
ಅವರಿಗೆ ಗೌರವ ಸಲ್ಲಿಸುವ ಕಾರಣದಿಂದ ಫ್ಲಕ್ಸ್ಗಳನ್ನು ಹಾಕೋಂಥದ್ದು, ಬ್ಯಾನರ್ಗಳನ್ನ ಹಾಕೋಂಥದ್ದನ್ನು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ವೈಯಕ್ತಿಕವಾಗಿ ಹಾಕೋಂಥ ಒಂದು ಕೆಲಸವನ್ನು ಮಾಡೋದ್ರ ಮೂಲಕ ಅವರಿಗೆ ದೊಡ್ಡ ಗೌರವವನ್ನು ಸಲ್ಲಿಸಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಪಾಲ್ಗೊಳ್ಳುವ ಮೂಲಕ ಇದನ್ನು ಒಂದು ದೊಡ್ಡ ಯಶಸ್ವಿಯನ್ನು ಮಾಡಬೇಕು ಅಂತೇಳಿ ಎಲ್ಲರ ಸಮ್ಮುಖದಲ್ಲಿ ತಮ್ಮೆಲ್ಲರೂ ಕೂಡ ನಾನು ಪ್ರೀತಿಯಿಂದ ಮನವಿಯನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಭಾನು ಮುಷ್ತಾಕ್ ಮೇಡಮ್ ಅವರು ಈ ಜಿಲ್ಲೆಯ ಒಬ್ಬ ಹೆಸರಾಂತ ವಕೀಲರು, ಉತ್ತಮ ಬರಹಗಾರ್ತಿ, ಲೇಖಕರು ಕೂಡ. ಅವರು ಲಂಕೇಶ್ ಪತ್ರಿಕೆ ಜೊತೆಗೆ ಜನತಾ ಮಾಧ್ಯಮ ಪತ್ರಿಕೆಯಲ್ಲೂ ಕೂಡ ಅವರ ಲೇಖನಗಳನ್ನು ಬರೀತಾರೆ. ನಾವು ಅಲ್ಲಿ ಕೆಲಸ ಮಾಡುವಂಥ ಕಾಲಘಟ್ಟದಲ್ಲಿ ಇವತ್ತವರೆಗೆ ದೊಡ್ಡ ಒಂದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಿದೆ ಅಂದರೆ ಇಡೀ ಕರ್ನಾಟಕದ ಹೆಮ್ಮೆ ಇದು. ಬರೀ ಕೇವಲ Hasssn ಜಿಲ್ಲೆಯ ಹೆಮ್ಮೆ ಅಲ್ಲ, ಇಡೀ ಕರ್ನಾಟಕದ ಹೆಮ್ಮೆ ಆಗಿರ್ತಕ್ಕಂಥದ್ದು. ಅದು ನಮ್ಮೂರ ಒಂದು ಹೆಮ್ಮೆ. ಹಾಗಾಗಿ ನಮ್ಮೂರ ಹಬ್ಬದ ರೀತಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ Hasssn ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಪತ್ರಕರ್ತರನ್ನು ಒಳಗೊಂಡಂತೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಗರದ ಕಲಾಭವನದಲ್ಲಿ 9ನೇ ತಾರೀಕು ಮಾಡಬೇಕು ಅಂತೇಳಿ ಎಲ್ಲ ಜನಪರ ಸಂಘಟನೆಗಳ ಸಮ್ಮುಖದಲ್ಲಿ ತೀರ್ಮಾನವನ್ನು ಕೈಗೊಂಡು ಇವತ್ತು ಸಾರ್ವಜನಿಕರಿಗೆ ಒಂದು ಪ್ರಚಾರ ಪಡಿಸಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅವತ್ತಿನ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳು ಅವರ ಸ್ವಇಚ್ಛೆಯಿಂದ ಫ್ಲಕ್ಸ್ಗಳನ್ನು ನಗರದ ಪ್ರಮುಖ ಭಾಗಗಳಲ್ಲಿ ಸಂಘ ಸಂಸ್ಥೆಗಳವರು ಸ್ವಂತ ಇಚ್ಛಾಶಕ್ತಿಯಿಂದ ಹಾಕಬಹುದು. ನಾವು ಕಾರ್ಯಕ್ರಮಕ್ಕೆ ಏನೇನು ಬೇಕು ಸಿದ್ಧತೆಗಳನ್ನ ಈಗಾಗಲೇ ಮಾಡಲಿಕ್ಕೆ ಈಗಾಗಲೇ ತಯಾರಿಯನ್ನು ಮಾಡಿದ್ದೇವೆ. ಇನ್ನುಳಿದಂತೆ ಪ್ರಚಾರಕ್ಕಾಗಿ ಅವರ ಗೌರವಿಸಲಿಕ್ಕಾಗಿ ನಗರದ ಪ್ರಮುಖ ಭಾಗಗಳಲ್ಲಿ ಅವರಿಗೆ ಕಾರ್ಯಕ್ರಮ
ಕೂಡ ಆಗಿದ್ರು ಲಂಕೇಶ್ ಪತ್ರಿಕೆಗೆ. ಹಾಗಾಗಿ ಪತ್ರಕರ್ತರು ಕೂಡ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಒತ್ತು ಕೊಡಬೇಕು, ಸಹಕಾರ ಕೊಡಬೇಕು ಮತ್ತು ಆ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ನನ್ನ ಒಂದು ಮನವಿ. ಇದೊಂದು ನಮಗೆಲ್ಲರಿಗೂ ಕೂಡ ಜಿಲ್ಲೆಗೆ ಒಂದು ಹೆಮ್ಮೆಯ ಮತ್ತು ಒಂದು ಸಂಭ್ರಮದ ಸುದ್ದಿ ಇದು. ಹಾಗಾಗಿ ನಾವು ಆ ಗೌರವವನ್ನು ಬಹಳ ವ್ಯವಸ್ಥಿತವಾಗಿ, ಶಾಂತಿಯಿಂದ ಮತ್ತು ಶಿಸ್ತಿನಿಂದ ಆ ದಿವಸ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ಎಲ್ಲರ ಸಹಕಾರವನ್ನು ಬಯಸಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಕಲಾಭವನದ ತುಂಬ ನಮ್ಮ ಅಭಿಮಾನಿಗಳು ಬಂದು ಈ ಗೌರವದ ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ಅದೇ ನಾವು ಮಾಡಿದಂತಹ ಒಂದು ಶ್ರಮಕ್ಕೆ ಒಂದು ಪ್ರತಿಫಲ ಅಂತ ಹೇಳಿ ನಾವು ಭಾವಿಸಿ ಈ ತಮ್ಮ ಮುಖಾಂತರ ಈ ಜನತೆಗೆ ಈ ಒಂದು ಕರೆಯನ್ನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.